Vijay Prabhas ನ್ಯೂಸ್ಗೆ ಸ್ವಾಗತ. ಹರಿಹರ ನಮ್ಮ Vijay Prabhas Kannada news ವಾಹಿನಿಯ ಕ್ಯಾಮರಾ ಮ್ಯನ್ ಹಾಗೂ ಕನ್ನಡ ರಕ್ಷಣ ವೇದಿಕೆಯ ತಾಲೂಕ ಘಟಕದ ಅಧ್ಯಕ್ಷರಾದ ಹಾಗೂ ಕಾರ್ಮಿಕ ಸಂಘಟನೆಯ ಅಧ್ಯಕ್ಷರಾದ ಗೌಸ್ ಪೀರ್‌ರವರ ಹುಟ್ಟು ಹಬ್ಬದ ಪ್ರಯುಕ್ತ ನಮ್ಮ ಸುಧ್ಧಿ ವಾಹಿನಿ ಬಳಗ ಹಾಗೂ ಅಭಿಮಾನಿ ಬಳಗದ ವತಿಯಿಂದ ಶುಭಾಶಯಗಳು. ಕ್ಯಾಮರಾ ಮ್ಯಾನ್ ಗೌಸ್ ಜೊತೆ ವಸೀಂ. ಹರಿಹರ, ನಮ್ಮ ನಡೆ ನಂಬಿಕೆ ಕಡೆ.
ಸ್ನೇಹಿತರ ಒಂದು ಬಳಗದ ವತಿಯಿಂದ ಅವರಿಗೆ ಹಾರೈಸ್ತಾ ಇದ್ದೀವಿ. ಮುಂದೆ ಇನ್ನೂ ಸಮಾಜಮುಖಿ ಸೇವೆ ಮಾಡಲಿ, ಆ ಭಗವಂತ ಅವರಿಗೆ ಆ ಶಕ್ತಿ ನೀಡಲಿ, ಆರೋಗ್ಯ ಕೊಡಲಿ, ಸಂಪತ್ತು ನೀಡಲಿ, ಜನ ಸೇವೆಯಲ್ಲಿ ಅತಿ ಹೆಚ್ಚಾಗಿ ತೊಡ್ಕೊಳ್ಳಿ ಅಂತ ಹೇಳ್ತಾ, ಇದನ್ನು ಮತ್ತೊಂದು ಸರ್ತಿ ಅವರಿಗೆ ಆ ಭಗವಂತ, ಆ ಅಲ್ಲ ಅವರಿಗೆ ಐತಲ್ಲ, ಅವರಿಗೆ ಸುಖಕರವಾಗಿರಲಿ. ಹಾಗೆ ಈ ಒಂದು ಹುಟ್ಟುಹಬ್ಬಕ್ಕೆ ನಮ್ಮ ಸ್ನೇಹಿತರಾದಂತಹ ಪ್ರೆಸ್ ಮೀಡಿಯಾದಾದಂತಹ ಜಾಕೀರ್ನವರು ಹಾಗೂ ಅಲ್ತಫಣ್ಣವರು ಹಾಗೂ ನಮ್ಮ ವೇದಿಕೆಯ ಬಾಹುಬಲಿ ಕೆಪಿ ಹಾಗೂ ನಮ್ಮ ಹೈದರ್ಲೇನವರು, ನಾವೆಲ್ಲರೂ ಈ ಒಂದು ಹುಟ್ಟುಹಬ್ಬ ಆಚರಣೆ ಮಾಡೋಕ್ಕೆ ಆಗಮಿಸಿ ಅವರಿಗೆ ಒಂದು ಶುಭ ಹಾರೈಕೆಗಳು ಹೇಳಿದ್ದೀವಿ. ಇನ್ನೂ ಉನ್ನತ ಮಟ್ಟದಲ್ಲಿ ಅವರಿಗೆ ಒಂದು ಜಯಗಳು ಲಭಿಸಲಿ, ಇನ್ನೂ ಉತ್ತಮ ಉತ್ತಮವಾದ ಅವರಿಗೆ ಪ್ರಶಸ್ತಿ ಲಭಿಸಲಿ. ಆ ಭಗವಂತ, ಆ ತಾಯಿ ಕೃಪೆ, ನಮ್ಮ ಊರಮ್ಮ ದೇವಿ, ಆ ತಾಯಿ ಕೃಪೆ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ಹೇಳ್ತಾ, ಮತ್ತೊಂದು ಸಾರಿ ಮಗದೊಂದು ಸಾರಿ ಅವರಿಗೆ ನಮ್ಮೆಲ್ಲರ ಕಡೆಯಿಂದ ಹೃದಯಪೂರ್ವಕವಾಗಿ ಹುಟ್ಟುಹಬ್ಬದ ಶುಭಾಶಯ ಕೋರ್ತಾ ಇದ್ದೀನಿ.